ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಸಿದ್ಧಾರ್ಥ ಶಿವಕುಮಾರ್. ವೀಕ್ಷಕರೇ, ಏನು ಈ ಮ್ಯಾಕ್ಸ್ ಸಿನಿಮಾ ಮತ್ತು ಫಾರ್ಟಿ ಫೈವ್ ಸಿನಿಮಾದ ವಿಚಾರವಾಗಿ ನಾನು ಚರ್ಚೆ ಮಾಡೋಕ್ಕೆ ಬಂದಿದ್ದೀನಿ ವೀಕ್ಷಕರೇ. ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಏನು ಫಾರ್ಟಿ ಫೈವ್ ಮತ್ತು ಏನು ಮ್ಯಾಕ್ಸ್ ಸಿನಿಮಾ ಏನು ನಿನ್ನೆ ರಿಲೀಸ್ ಆಗಿತ್ತು, ಈ ಒಂದು ಎರಡು ಸಿನಿಮಾ ಕೂಡ ಒಂದು ಬ್ಲ್ಯಾಕ್ ಬಸ್ಟರ್ ಹಿಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಕೆಲವು ಸ್ಟಾರ್ ವಾರು ಅದು ಇದು ಕೆಟ್ಟ ಕಾಮೆಂಟು ಈ ರೀತಿ ನೀವೆಲ್ಲ ನೋಡಿರ್ತಾರೆ. ಬಟ್ ಇಲ್ಲಿ ವಿಚಾರ ಏನಂತಂತಂತಂದರೆ, ಎರಡು ಸಿನಿಮಾ ಚೆನ್ನಾಗಿದ್ದಾಗ ಯಾವುದೇ ಒಂದು ಸ್ಟಾರ್ ವಾರ್ ಬರೋಲ್ಲ, ಏನೂ ಬರೋಲ್ಲ. ಈ ಫಾರ್ಟಿ ಫೈವ್ ಸಿನಿಮಾ ಅರ್ಜುನ್ ಜನ್ಯ ಅವರು ಮಾಡಿರ್ತಕ್ಕಂಥ ಒಂದು ಡೈರೆಕ್ಷನ್ ಮಾಡಿರ್ತಕ್ಕಂಥ ಒಂದು ಫಾರ್ಟಿ ಫೈವ್ ಸಿನಿಮಾ, ಶಿವಣ್ಣ ಉಪೇಂದ್ರ ಮತ್ತು ರಾಜ್ ಬಿ ಶೆಟ್ಟಿ ಅವರು ನಟನೆ ಮಾಡಿರ್ತಕ್ಕಂಥ ಒಂದು ಸಿನಿಮಾ. ಬಟ್ ಇನ್ನೊಂದು ಏನಂತಂದರೆ ಮ್ಯಾಕ್ಸ್ ಸಿನಿಮಾ ಸುದೀಪ್ ಸರ್ ಇವರೆಲ್ಲ ಆತ್ಮೀಯರಾಗಿ ಇದ್ದಾರೆ, ಇಲ್ಲೇನು ತೊಂದರೆ ಇಲ್ಲ. ಬಟ್ ಹಿಂದೆ ಡೆವಿಲ್ ಸಿನಿಮಾ ರಿಲೀಸ್ ಆದಾಗ ಯಾವ ರೀತಿ ನಡೆದಿತ್ತು ಅಂದರೆ, ನಮ್ಮ ಡಿ ಬಾಸ್ ಅವರು ಒಂದು ಕ್ರೇಜ್ ಜಾಸ್ತಿ, ನಮ್ಮ ಡಿ ಬಾಸ್ ಅವ್ರ ಸಿನಿಮಾ ಹಿಟ್ಟಾಗುತ್ತೆ ಅಂತೇಳಿ ದರ್ಶನ್ ಫ್ಯಾನ್ಸ್ ಹೇಳಿರುವಂಥ ವಿಚಾರ ಆಗಿರ್ಬೋದು. ಈ ಕಿಚ್ಚ ಸುದೀಪ್ ಫ್ಯಾನ್ಸ್ ಕೂಡ ಕೌಂಟ್ರ್ ಕೊಡುವಂಥ ಕೆಲಸ ಆಗ್ತಾಯಿದೆ. ಬಟ್ ಇಲ್ಲಿ ಯಾರು ಮಾಡ್ತಾಯಿದ್ದಾರೆ? Darshan fans and Kichcha Sudeep sir fans ಮಾತ್ರ ಮಾಡುವಂಥ ಕೆಲಸ ಇದು. ಯಾಕಂತಂದರೆ ಸುದೀಪ್ ಸಾರ್ಗೂ ದರ್ಶನ್ ಸಾರ್ಗೂ ಮೊದಲು ಗೆಳೆತನನೇ ಇತ್ತು, ಅವರೆಲ್ಲ ಒಂದು ಉತ್ತಮ ಬಾಂಡಿಂಗ್ನಲ್ಲಿದ್ದರು. ಬಟ್ ಈಗೇನೋ ಸ್ವಲ್ಪ ದೂರ ಆಗಿರ್ಬೋದು, ಮುಂದೆ ಅವರು ಒಂದು ಆಗ್ಬೋದು, ಅದು ಯಾರೂ ಕಂಡಿಲ್ಲ. ಯಾಕಂತಂದರೆ ಇವತ್ತು ಬೇರೆ ಇರ್ತಾರೆ, ನಾಳೆ ಒಂದು ಕೂಡ ಆಗ್ತಾರೆ, ಅದರಲ್ಲಿ ಏನು ಯಾವುದೇ ಒಂದು ವಿಚಾರ ಬೇಡ. ಬಟ್ ನಾವು ಏನು ಕನ್ನಡಿಗರಾಗಿ ಒಂದು ಕನ್ನಡ ಸಿನಿಮಾವನ್ನು ಬೆಳೆಸ್ಬೇಕಾಗುತ್ತೆ. ಹಂಗಾಗಿ ಕನ್ನಡ ಸಿನಿಮಾ ಅಂತ ಬಂದಾಗ ಯಾವುದೇ ಒಂದು ಸಿನಿಮಾ ಆಗಿರ್ಬೋದು, ಅದಕ್ಕೆ ನಾವು ಬೆಂಬಲ ಕೊಡುವಂಥ ಕೆಲಸ ಮಾಡಬೇಕು. ಯಾಕಂತಂದರೆ ಬೇರೆ ಸಿನಿಮಾಗಳು ನೀವು ನೋಡಿರ್ಬೋದು, ಬಾಲಿವುಡ್ಡು ಟಾಲಿವುಡ್ ಎಲ್ಲ ಸಿನಿಮಾ ನೀವು ನೋಡಿದಾಗ ಯಾವ ರೀತಿಯಲ್ಲಿ ಒಂದು ಬೆಂಬಲ ಕೊಡುತ್ತೆ ಟಾಲಿವುಡ್ ಮಂದಿ ಆಗಿರ್ಬೋದು, ಬಾಲಿವುಡ್ ಮಂದಿ ಆಗಿರ್ಬೋದು. ಬಟ್ಟು ಇಲ್ಲಿ ವಿಚಾರ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಭಾಳಷ್ಟು ಹೀರೋಗಳಿದ್ದಾರೆ. ಇಲ್ಲಿ ಫ್ಯಾನಿಸಮ್ ಕೂಡ ನಡೀತಾ ಇದೆ. ಯಾಕಂತಂದರೆ ಸ್ಟಾರ್ ವಾರು, ನಮ್ಮ ಡಿ ಬಾಸು, ನಮ್ಮ ಕಿಚ್ಚ ಬಾಸು, ಈ ರೀತಿ ನಡೆಯುವಂಥ ಕೆಲಸ ಆಗ್ತಾಯಿದೆ. ಈ ರೀತಿ ಬೇಡ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಂತಂದರೆ ಸಿನಿಮಾ ಅಂತ ಬಂದಾಗ ದರ್ಶನ್ ಫ್ಯಾನ್ಸು ಕಿಚ್ಚ ಸುದೀಪ್ ಫ್ಯಾನ್ಸಿಗೆ ನೀವು ಸಪೋರ್ಟ್ ಮಾಡಿ, ಕಿಚ್ಚ ಸುದೀಪ್ ಫ್ಯಾನ್ಸು ದರ್ಶನ್ ಸಪ್ ಫ್ಯಾನ್ಸ್ ಸಪೋರ್ಟ್ ಮಾಡಲಿ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಯಾಕಂತಂದರೆ ಕನ್ನಡ ಇಂಡಸ್ಟ್ರಿ ಬೆಳಿಬೇಕಂತಂದರೆ ಇಲ್ಲಿ ನಾವು ನಾವೇ ಕಿತ್ತಾಡ್ಕೊಂಡ್ರೆ ಬೇರೆ ಒಂದು ಟಾಲಿವುಡ್ ಆ್ಯಂಡ್ ಬಾಲಿವುಡ್, ಬೇರೆ ಯಾವುದೇ ಒಂದು ಕಾಲಿವುಡ್ ಆಗಿರ್ಬೋದು, ಬೇರೆ ಭಾಷೆ ಸಿನಿಮಾಗಳು ನಮ್ಮ ಒಂದು ಏನು ಈ ಸ್ಥಿತಿನ ಆಡ್ಕೊಳ್ಳುವಂಥ ಕೆಲಸ ಮಾಡುತ್ತೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಇಲ್ಲಿ ಯಾವುದೇ ಒಂದು ಸ್ಟಾರ್ ವಾರ್ ನಡೆಸದೆ ಸಿನಿಮಾವನ್ನು ನೋಡಬೇಕು. ಇನ್ನೊಂದು ಮ್ಯಾಕ್ಸ್ ಅಂಡ್ ಫಾರ್ಟಿ ಫೈವ್ ಸಿನಿಮಾ ಮಾತ್ರ ಸೂಪರ್ ಬೆಂಕಿ. ಯಾಕಂತಂದರೆ ಎರಡು ಸಿನಿಮಾ ಬ್ಲ್ಯಾಕ್ ಬಸ್ಟರ್ ಹಿಟ್ಟು, ಮ್ಯಾಕ್ಸ್ ಕೂಡ ಭಾಳ ಚೆನ್ನಾಗಿ ಮೂಡಿಬಂದಿದೆ ಸಿನಿಮಾ. ಫಾರ್ಟಿ ಫೈವ್ ಕೂಡ ಅಷ್ಟೇ, ಅರ್ಜುನ್ ಜನ್ಯ ಅವರು ಒಂದು ಸಂಗೀತಗಾರರಾಗಿ ಈ ಒಂದು ಸಿನಿಮಾ ಈ ರೀತಿ ಮಾಡ್ತಾರಂತ ಹೇಳಿ ಯಾರು ಕೂಡ ಊಹೆ ಕೂಡ ಮಾಡಿರ್ಲಿಕ್ಕಿಲ್ಲ. ಯಾಕಂತಂದರೆ ಫಾರ್ಟಿ ಫೈವ್ ಸಿನಿಮಾ ಅಷ್ಟು ಸೂಪರಾಗಿದೆ. ಅರ್ಜುನ್ ಜನ್ಯ ಸರ್ ಅವರು ಮಾಡಿರ್ತಕ್ಕಂಥ ಮೊಟ್ಟ ಮೊದಲ ಸಿನಿಮಾ ಇದು. ಅರ್ಜುನ್ ಜನ್ಯ ಸರ್ ಮ್ಯೂಸಿಕ್ ಮಾಡಿ ಅವರು ನೂರಾರು ಚಿತ್ರಗಳಿಗೆ ಮ್ಯೂಸಿಕ್ ಮಾಡಿ ಅವ್ರದ್ದೇ ಆದ ಒಂದು ಕರ್ನಾಟಕದಲ್ಲಿ ಅಲೆ ಇಟ್ಕೊಂಡಿರತಕ್ಕಂಥ ವ್ಯಕ್ತಿ ಅದು ಅದು ಅರ್ಜುನ್ ಜನ್ಯ ಅವರು. ಯಾಕಂತಂದರೆ ಅರ್ಜುನ್ ಜನ್ಯ ಅವರಿಗೆ ಮ್ಯೂಸಿಕ್ ಅಂತಂದರೆ ಭಾಳ ಇಷ್ಟ.
ಮ್ಯೂಸಿಕ್ ಕೊಡೋದ್ರಲ್ಲೂ ಕೂಡ ಪಂಟರ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ಒಂದು ಸಿನಿಮಾ ಮ್ಯೂಸಿಕ್ ಮಾಡಿದರೆ ಅದರಲ್ಲಿ ಒಂದು ಸಾಂಗ್ ಆದರೂ ಪಕ್ಕ ಹಿಟ್ಟಾಗುತ್ತೆ. ಯೂಟ್ಯೂಬಲ್ಲಿ ಟ್ರೆಂಡಿಂಗು, ಸೋಷಿಯಲ್ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ಟ್ರೆಂಡಿಂಗ್ ಆಗುವಂಥ ಒಂದು ಸಾಂಗ್ ಆದರೂ ಇದ್ದೇ ಇರುತ್ತೆ. ಹಂಗಾಗಿ ಅರ್ಜುನ್ ಜನ್ಯ ಸರ್ ಅಂತೂ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಂಥ ಅಪರೂಪದ ಮುತ್ತು ರತ್ನ ಮ್ಯೂಸಿಕ್ ಡೈರೆಕ್ಟರ್ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಅಂಥ ಮ್ಯೂಸಿಕ್ ಡೈರೆಕ್ಟರ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಹಿಂದೆ ಇರ್ಬೋದು, ಹಂಸಲೇಖ ಸರ್ ಆಗಿರ್ಬೋದು, ಇಳೆಯರಾಜ ಆಗಿರ್ಬೋದು, ಅವರು ಮಾಡಿದ್ದಾರೆ, ಹಾಗಂತ ಏನು ತಪ್ಪೇನಿಲ್ಲ. ಬಟ್ ಈಗ ಸದ್ಯ ನಮ್ಮ ಒಂದು ಇಂಡ ಇಂಡಸ್ಟ್ರಿಯಲ್ಲಿ ಟಾಪ್ ಒನ್ ಇದರಲ್ಲಿರೋದಂತಂದ್ರೆ ಅರ್ಜುನ್ ಜನ್ಯ ಸರ್ ಇದ್ದಾರೆ, ಅಜನೀಶ್ ಲೋಕನಾಥ್ ಅವರೆಲ್ಲ ಇದ್ದಾರೆ. ಬಟ್ ಈಗ ಸದ್ಯ ಅರ್ಜುನ್ ಜನ್ಯ ಅವ್ರಿಗಿರ್ತಕ್ಕಂಥ ಒಂದು ವ್ಯಾಲ್ಯೂ ಬೇರೆಯವ್ರಿಗಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಬಟ್ ಇವರು ಕೂಡ ಒಂದು ಡೈರೆಕ್ಷನ್ ಮಾಡಿ ಫಾರ್ಟಿ ಫೈವ್ ಸಿನಿಮಾ ಈ ರೀತಿ ಮೂಡಿ ಬಂದಿದೆ ಅಂತಂತಂದ್ರೆ ನಿಜವಾಗ್ಲೂ ಅದು ಗರುಡ ಪುರಾಣದ ಒಂದು ಕಥೆಯನ್ನು ಆಧರಿಸಿ ಮಾಡಿದ್ದೀನಿ ಅಂತೇಳಿ ನಿನ್ನೆ ಅವರೇ ಹೇಳಿಕೆ ಕೊಡ್ತಾರೆ ಮಾಧ್ಯಮದವರಿಗೆ ಅರ್ಜುನ್ ಜನ್ಯ ಸಾರು. ಹಾಗಾಗಿ ನನಗನ್ಸಿದ ಮಟ್ಟಿಗೆ ಈ ಒಂದು ಸಿನಿಮಾ ಬಹಳ ಸೂಪರ್ ಆಗಿದೆ. ನೀವು ಹೋಗಿ ನೋಡಿ, ಥಿಯೇಟ್ರಿಗೆ ಹೋಗಿ ನೋಡಿ, ಕನ್ನಡ ಸಿನಿಮಾವನ್ನು ಬೆಳೆಸಬೇಕು. ಮ್ಯಾಕ್ಸ್ ಸಿನಿಮಾ ನೋಡಿ, ನಾಳೆ ವೀಕೆಂಡ್ ಬರ್ತಾ ಇದೆ, ನಾಳೆ ಮ್ಯಾಕ್ಸ್ ನೋಡಿ, ನಾಡಿದ್ದು ಫಾರ್ಟಿ ಫೈವ್ ನೋಡಿ, ಇಲ್ಲ ನಾಳೆನೇ ಫಾರ್ಟಿ ಫೈವ್ ಮ್ಯಾಕ್ಸ್ ಎರಡು ಮುಗಿಸ್ಕೊಂಡು ಹೋಗ್ತಾರೆ ಮುಗಿಸ್ಕೊಳ್ಳಿ. ಸಿನಿಮಾ ಮಾತ್ರ ಸೂಪರ್ ಆಗಿದೆ. ನಾವು ಕನ್ನಡಿಗರಾಗಿ ಕನ್ನಡ ಸಿನಿಮಾವನ್ನು ಬೆಳೆಸಬೇಕು. ಯಾಕಂದರೆ ಬೇರೆ ಭಾಷೆಯವರಿಗೆ ನಮ್ಮ ಒಂದು ಸ್ಥಿತಿ ಪರಿಸ್ಥಿತಿಯನ್ನು ನೋಡಿ ಆಡಿಕೊಳ್ಳುವಂಥ ಸ್ಥಿತಿ ಬೇಡ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಇಲ್ಲಿ ಯಾರೇ ಒಂದು ಕೆಟ್ಟ ಕಾಮೆಂಟ್ ಮಾಡ್ತಾ ಇರ್ಬೋದು, ಯಾವುದೇ ಒಂದು ಸಿನಿಮಾ ಚೆನ್ನಾಗಿಲ್ಲ ಅಂತೇಳಿ ಸ್ವಲ್ಪ ಕಿಡಿಗೇಡಿಗಳು ಮಾಡುವಂಥ ಕೆಲಸದಿಂದ ಭಾಳ ಅವ್ರಿಗೆ ನೋವಾಗುವಂಥ ಸಾಧ್ಯತೆ ಇರುತ್ತೆ. ಕಿಚ್ಚ ಸುದೀಪ್ ಸಾರಿಗೆ ಆಗಿರ್ಬೋದು, ಈಗ ಸುವರ್ಣ ಉಪೇಂದ್ರ ಸಾರಿಗೆ ಆಗಿರ್ಬೋದು, ಹಿಂದೆ ಏನು ಡೆವಿಲ್ ಸಿನಿಮಾ ರಿಲೀಸ್ ಆಯ್ತಲ್ಲ ದರ್ಶನ್ ಸರ್ ಆಗಿರ್ಬೋದು, ಆಮೇಲೆ ರಾಜ್ ಬಿ ಶೆಟ್ಟಿ ಏನು ಫಾರ್ಟಿ ಫೈವ್ ಸಿನಿಮಾದಲ್ಲಿ ನಟನೆ ಮಾಡಿದ್ರಲ್ಲ ಅವರು, ಇವರಿಗೆ ಹರ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಸಿನಿಮಾ ಇಷ್ಟೆಲ್ಲ ಕಷ್ಟಪಟ್ಟು ಅವರು ನಮ್ಮ ಒಂದು ಕನ್ನಡಿಗರ ಒಂದು ಸಲುವಾಗಿ ಒಂದು ಪಾತ್ರವನ್ನು ಮಾಡಿ, ತಮ್ಮದೇ ಆದ ಒಂದು ಪಾತ್ರವನ್ನು ಮಾಡಿ ನಿಜವಾಗ್ಲೂ ಒಂದು ಸಿನಿಮಾವನ್ನು ರೆಡಿ ಮಾಡಿ ಇಷ್ಟೆಲ್ಲ ಕಷ್ಟಪಟ್ಟು ಸಿನಿಮಾನ ರಿಲೀಸ್ ಮಾಡಿರ್ತಾರೆ. ನಾವು ಅದನ್ನು ಹಾಳು ಮಾಡುವಂಥ ಕೆಲಸ ಮಾಡೋದು ಬೇಡ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮುಖಾಂತರ ತಿಳಿಸಿ ವೀಕ್ಷಕರೇ. ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸಿನಿಮಾ ಏನು ಎರಡು ಸಿನಿಮಾಗಳನ್ನು ನಾಳೆ ನೋಡ್ತೀವಿ ಅಂತ ನೋಡಿ ಅಂತ ಹೇಳ್ತಾ ನಮಸ್ಕಾರ ವೀಕ್ಷಕರೇ.